ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡನು. ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ಮಠ ಮಠ ಮಧ್ಯದಾಗ ಲಾಗ್ ಮಾಡಾಕತ್ತೀವಿ. ಯಾಕಪ್ಪ ಅಂದ್ರೆ ಬಿಸಿಲು ಭಾಳ ಜಾಸ್ತಿ ಐತ್ರಿ. ಅದಕ್ಕಾಗಿ ಒಂದು ಲಾಗ್ ಮಾಡಾಕತ್ತೀವಿ. ಮತ್ತು ಲಾಗ್ ಅನ್ನೋಕ್ಕಿಂತ ಏನೈತಿಲ್ಲ, ಒಂದು ರೆಸಿಪಿ ಮಾಡಾಕತ್ತೀವಿ ರೀ. ಯಾವ ರೆಸಿಪಿ ಅಂದ್ರೆ ಇಲ್ಲಿ ನೋಡ್ರಿ, ಕಲ್ಲಂಗಡಿ ಹಣ್ಣು ತೊಗೊಂದಿರಿ ನಾವೀಗ. ಕಲ್ಲಂಗಡಿ ಹಣ್ಣಿನ ಮಿಲ್ಕ್ ಶೇಕ್ ಹೆಂಗೆ ಮಾಡೋದು? ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡ್ಬೋದು ರೀ, ಆದ್ರೆ ಮಿಲ್ಕ್ ಶೇಕ್ ಹೆಂಗೆ ಮಾಡೋದು ಅಂತ ನಾವು ತೋರಿಸ್ಕೊಡಾರ್ದೇವ್ರಿ ಇವತ್ತಿನ ವಿಡಿಯೋದಾಗ. ಅದಕ್ಕಾಗಿ ಕಲ್ಲಂಗಡಿ ಹಣ್ಣಿನ ಮಿಲ್ಕ್ ಶೇಕ್ ಹೆಂಗೆ ಮಾಡ್ತಾರೆ, ಹೆಂಗಿಲ್ಲ, ಇವರ ಮಾಡೋರ್ದಾರು ಹೆಂಗೆ ಮಾಡ್ತಾರೆ ಹೆಂಗಿಲ್ಲ ನೋಡೋಣ ರೀ. ಬರ್ರಿ ನೋಡೋಣ.
ನೋಡೋಣ ಬರ್ರಿ.
ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡ್ಕೊಂಡು ಬರ್ರಿ ಇದನ್ನ. ನೋಡ್ರಿ, ಈ ರೀತಿ ಮ್ಯಾಲಿನ ಸಿಪ್ಪೆನ ತೆಗಿಬೇಕ್ರಿ. ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು ನೋಡ್ರಿ ಎಲ್ಲ. ಇದ್ರದ ಜ್ಯೂಸನ್ನ ತೆಗೀನ್ರಿ ಈಗ. ಸ್ವಲ್ಪ ಹಾಲನ್ನ ಏನು ಮಾಡ್ತೀವಿ, ಬೆಚ್ಚ ಮಾಡ್ಕೊಳತ್ತೀವ್ರಿ ನಾವೀಗ.
ಈಗ ನೋಡ್ರಿ, ಇದನ್ನ ನೋಡ್ರಿ.
ಕಲ್ಲು ಸಕ್ಕರೆ, ಕಾಮ ಕಸ್ತೂರಿ ಬೀಜ ನೆನೆಸಿ ಇಟ್ಟಿದ್ದೀವಿ ನಾವು ನೀರಾಗ. ಬರಪ್ಪ ಐಸ್ ನೋಡ್ರಿ, ಇದು ಐಸ್ ಹಾಕಾಕತ್ತೀವಿ. ಮನೆಯೊಳಗೆ ರೆಡಿ ಮಾಡಿದಂಥ ಐಸ್ ನೋಡ್ರಿ ಇದು. ಐಸ್ನ ಕರಗಿಸ್ಬೇಕ್ರಿ ಇದನ್ನ ಚೆನ್ನಾಗಿ ಚಲೋದಂಗೆ ತಿರುಗಾಡ್ಬೇಕು ನೋಡ್ರಿ ಅದನ್ನ. ಐಸ್ ಕ್ರೀಮ್ ಹಾಕಿವಿ ನೋಡ್ರಿ. ಒಂದು ಸ್ವಲ್ಪ ಐಸ್ ಕ್ರೀಮ್ ಹಾಕೊಳ್ದು. ಮಿಲ್ಕ್ ಶೇಕ್ ಮಾಡಕ್ಕೆ ಏನೈತಿಲ್ಲ, ಐಸ್ ಕ್ರೀಮ್ ಅದು ಹಾಕಬೇಕ್ರಿ. ಅಗದಿ ಚಲೋ ಆಕತಿ, ಮಸ್ತ್ ಆಕತ್ರಿ, ಭಾರಿ ರುಚಿ ಆಕತ್ರಿ, ಭಾರಿ ಟೇಸ್ಟ್ ಕೂಡ ರೀ. ಇದೇನೈತಿಲ್ಲ ಐಸ್ ಕ್ರೀಮ ಇನ್ನ ಕರಗಬೇಕ್ರಿ ಇದು. ನೋಡ್ರಿ, ಇನ್ನೇನೈತ್ರಿ, ಮಿಲ್ಕ್ ಶೇಕ ರೆಡಿ ಆತು ನೋಡ್ರಿ. ಐಸ್ ಕ್ರೀಮ ಕರಗಿಸೋಣ್ರಿ, ಒಂದು ಸ್ವಲ್ಪ ತಿರು ಸಾವಕಾಶ ತಿರುಣಿ, ಕರಗ್ತೈತೆ. ನೋಡ್ರಿ, ಮಿಲ್ಕ್ ಶೇಕ ರೆಡಿ ಆಗೈತೆ ನೋಡ್ರಿ. ನಾ ನೋಡೋಣ್ರಿ, ಇದು ರುಚಿ ಹೆಂಗೈತಿ ನೋಡೋಣ್ರಿ. ನೋಡ್ರಿ, ಮಿಲ್ಕ್ ಶೇಕ ರೆಡಿ ಆಯಿತು. ಇದ್ರ ಟೇಸ್ಟ್ ಹೆಂಗೈತಿ ನೋಡೋಣ್ರಿ.
ಏನ್ ಮಸ್ತ್ ಆಗೈತ್ರಿ.
ಹೆಂಗೈತಿ ಟೇಸ್ಟ?
ನೋಡ್ರಿ, ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ.